Hi friends, welcome to Rajini Express. ನಾನು ರಜನಿ. ಅಂದಾಗೆ ದರ್ಶನ್ ಅವರು ಕಾನೂನಾತ್ಮಕವಾಗಿ ಆದಷ್ಟು ಬೇಗ ಹೊರಗೆ ಬರಬೇಕು ಅಂತ ಹೇಳಿ ತುಳಸಿ ಕೃಷ್ಣ ಮತ್ತು ಸ್ನೇಹಿತರು ಬೆಂಗಳೂರಿಂದ ಈಗಾಗಲೇ ಮಂತ್ರಾಲಯಕ್ಕೆ ಪಾದಯಾತ್ರೆ ಬೆಳೆಸಿದ್ದಾರೆ. ಸೊ ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ ನೋಡಿ, ಇಷ್ಟು ಜನ ಹೋಗಿದ್ದಾರೆ. ಅವ್ರ ಏಜ್ ನೋಡಿ, ಅವ್ರ ಭಕ್ತಿ ನೋಡಿ, ಹೆಂಗೆ ಇವರು ಬರೀ ಕಾಲಲ್ಲಿ ಅಷ್ಟು ದೂರ ನಡ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ ನನಗೆ. ಬಟ್ ಏನೋ ಸಂಕಲ್ಪ ತೊಟ್ಟಿದ್ದಾರೆ ಹೋಗಬೇಕು ಅಂತ, ಹೋಗ್ತಾ ಇದ್ದಾರೆ, ಅದಷ್ಟೇ ಗೊತ್ತಾಗ್ತಾ ಇದೆ.
ಕಾನೂನಾತ್ಮಕವಾಗಿ ಆದಷ್ಟು ಬೇಗ ಅವರು ಹೊರಗಡೆ ಬರಲಿ ಅಂತ ನಾವು ಈ ಯಾತ್ರೆನ ಕೈಗೊಂಡಿದ್ದೀವಿ.
ಇಲ್ಲಿ ನೋಡ್ರಪ್ಪ ಭಕ್ತಿ ಹೆಂಗಿದೆ ಅಂತ. ಮಳೆ ಗಾಳಿ ಲೆಕ್ಕಿಸದೆ ಯಾವ ರೀತಿ ಕೋಟ್ ಗೀಟೆಲ್ಲ ಹಾಕ್ಕೊಂಡು ಕಡ್ಡಿ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಅಸಾಮಾನ್ಯ ಕೆಲಸ ಇದು, ಸಾಮಾನ್ಯ ಕೆಲಸ ಅಲ್ಲವೇ ಅಲ್ಲ. ಆಮೇಲೆ ಏಕ್ ದಡಮ್ ಅಂತ ಒಂದೇ ಸಲ ಇವರೇನು ಪಾದಯಾತ್ರೆ ಮಾಡ್ತಾ ಇಲ್ಲ, ಇದು ಇವರು ಮೂರನೇ ಸಲ ಪಾದಯಾತ್ರೆ ಮಾಡ್ತಾ ಇರೋದು. ಸೊ ಈಗಾಗಲೇ ಎರಡು ಸಲ ಮಾಡಿ ಇವರಿಗೆ ಅನುಭವ ಇದೆ. ಸೊ ಹೋಗ್ತಾ ಹೋಗ್ತಾ ಸಿಗುವಂತಹ ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ, ದೇವರ ದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಘಾಟಿ ಸುಬ್ರಹ್ಮಣ್ಯ ಸಿಕ್ಕಿದೆ. ಇದೇ ರೀತಿ ಏನೇನೋ ಪಾಯಿಂಟ್ಸ್ ಮಾಡ್ಕೊಂಡಿರ್ತಾರೆ, ಈ ಜಾಗದಲ್ಲಿ ಇಲ್ಲಿ ಉಳ್ಕೋಬೇಕು, ಇಲ್ಲಿ ಊಟ ಮಾಡಬೇಕು, ಇಲ್ಲಿ ರೆಸ್ಟ್ ಮಾಡಬೇಕು, ಇಲ್ಲಿ ಅವ್ರನ್ನ ಮೀಟ್ ಮಾಡಬೇಕು, ಇವ್ರನ್ನ ಮೀಟ್ ಮಾಡಬೇಕು, ಏನೇನೋ ಇರುತ್ತಲ್ಲ ಅವ್ರದ್ದು ಲೆಕ್ಕಾಚಾರ. ಸೊ ಅಲ್ಲಿದು ಫೋಟೋಸ್ಗಳನ್ನ ನೀವು ನೋಡ್ತಾ ಇದ್ದೀರಾ. ಏನೋ ಒಟ್ಟಿನಲ್ಲಿ ನಡ್ಕೊಂಡು ಹೋಗೋಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು. ಒನ್ಸ್ ಅವರು ರೀಚ್ ಆದಮೇಲೆ ನಿಜವಾಗ್ಲೂ ಅದರಲ್ಲಿ ಸಿಗೋ ಆನಂದ ಕೋಟಿ ಕೊಟ್ಟರೂ ಸಿಗಲ್ಲ ಅಂತ ಅನಿಸುತ್ತೆ, ಅಷ್ಟು ಖುಷಿ ಆಗುತ್ತೆ. ಅಷ್ಟೇ ಅಲ್ಲ, ಫಿಸಿಕಲಿ ತುಂಬ ಅವರು ಕೂಡ ಫುಲ್ಲು ಟಯರ್ಡ್ ಆಗಿರ್ತಾರೆ. ಮತ್ತೆ ರಿಕವರಿ ಆಗೋಕ್ಕೆ ಒಂದು ನಾಲ್ಕೈದು ದಿನ ತೊಗೊಳುತ್ತೆ ಅಂತ ಅನಿಸುತ್ತೆ. ಇಲ್ಲಿ ನೋಡಿ ಅವರು ವಾಕ್ ಮಾಡ್ತಾ ಬರ್ತಾ ಈ ಒಂದು ಜೊತೆಯಲ್ಲೇ ಈ ಗಾಡಿ ಹಿಂದೆ ಬರ್ತಾ ಇರಬೇಕು ಅಂತ ಅನಿಸುತ್ತೆ. ಸೊ ಊಟ ಬೇಕು ಅಂದರೆ ಅಲ್ಲೇ ಏನೇನೋ ಮಾಡ್ಕೊಂಡು ತಿನ್ಕೊತಾ ಇದ್ದಾರೆ ಅಂತ ಅನಿಸುತ್ತೆ ಇದು ನೋಡ್ತಾ ಇದ್ದರೆ. ಒನ್ಸ್ ಅವರು ಮಂತ್ರಾಲಯಕ್ಕೆ ರೀಚ್ ಆದಮೇಲೆ, ಬೆಂಗಳೂರಿಗೆ ಬಂದಮೇಲೆ ಒಂದಷ್ಟು ದಿನ ರೆಸ್ಟ್ ಆದಮೇಲೆ ಹುಡಿಕೊಂಡು ಹೋಗ್ಬಿಟ್ಟು ಇವ್ರದ್ದು ಸ್ಟೋರಿ ಮಾಡ್ಕೊಂಡು ಬರ್ತೀನಿ. ಯಾಕಂದರೆ ನನಗೆ ಸಖತ್ತು ಖುಷಿ ಕೊಡ್ತಾ ಇದೆ. ಸ್ಪಿರಿಚುವಲ್ ಅಂದರೆ ನನಗೂ ಭಾಳ ಇಷ್ಟ. ಹೇಗಿತ್ತು ಆ ಜರ್ನಿ, ಹೇಗೆ ಮೇಂಟೈನ್ ಮಾಡಿದ್ರು, ಆ ಅನುಭವ ಎಲ್ಲ ತಿಳ್ಕೊಬೇಕು. I hope ನಿಮಗೂ ಆ ಕ್ಯೂರಿಯಾಸಿಟಿ ಇರುತ್ತೆ ಅಂತ. ಎನಿವೇ, ಪಾಪ ದರ್ಶನ್ ಅವರು ಬೇಗ ಬರಲಿ ಅಂತ ಈ ಪಾದಯಾತ್ರೆ ಕೈಗೊಂಡಿದ್ದಾರೆ. ಇವರಿಗೆ ಒಳ್ಳೇದಾಗಲಿ ಅಂತ ನಾವೆಲ್ಲರೂ ಹಾರೈಸೋಣ. ಹೌದು, ತುಂಬ ಜನ ವೀಡಿಯೋಸ್ ಕಳಿಸಿದ್ದೀರಾ, ಒಂದೊಂದಾಗಿ ಮಾಡ್ತೀನಿ, ಟೈಮ್ ಹಿಡೀತಾ ಇದೆ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.